ಗರ್ಭಕೋಶದ ಆರೋಗ್ಯನ ಚೆನ್ನಾಗಿ ಇಟ್ಕೋಬೇಕು ಅಂದ್ರೆ ಫಸ್ಟ್ ಬೇಕಾಗಿರೋದೇ ವ್ಯಾಯಾಮ. Uterus ಸ್ಟ್ರೆಂಥನಿಂಗ್ ಎಕ್ಸರ್ಸೈಸ್ ಅಂದ್ರೆ ನಮ್ಮ ಲೇಡೀಸಿಗೆ ವರ ಇದ್ದಾಗೆ ಅಂತ ಹೇಳ್ತಾರೆ. ಬದ್ಧ ಕೋಣಾಸನ, ಉಪವಿಷ್ಟ ಕೋಣಾಸನ, ಈ ತರ ಎಕ್ಸರ್ಸೈಸ್ ಮಾಡ್ತಾ ಹೋಗ್ಬೇಕು. ಇದೆಲ್ಲ ಮಾಡ್ತಾ ಮಾಡ್ತಾ ತುಂಬಾ ಹೆಲ್ತ್ ಅನ್ನ ಅವರು ಮೇಂಟೈನ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಹಾರ್ಮೋನ್ ಮಾತ್ರೆಗಳನ್ನೆಲ್ಲ ತಗೊಂಡಾಗ ಫ್ಯೂಚರ್ ಅಲ್ಲಿ ಇನ್ಫರ್ಟಿಲಿಟಿ ಇಂಥ ಪ್ರಾಬ್ಲಮ್ ಉಂಟಾಗ್ತಾ ಹೋಗುತ್ತೆ.
ನಲ್ಮೆಯ ವೀಕ್ಷಕರಿಗೆ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ ಕಾರ್ಯಕ್ರಮಕ್ಕೆ ಸ್ವಾಗತ. ಹಲವಾರು ಜನಕ್ಕೆ ಅನ್ನೋ ಬದಲು ಮಹಿಳೆಯರಿಗೆ ಸಾಕಷ್ಟು ಸಮಸ್ಯೆಗಳಿಂದ ಒದ್ದಾಡ್ತಿರ್ತಾರೆ. ಅವರಿಗೆ ಒಂದೋ ಎರಡೋ ಸಮಸ್ಯೆ, ಹಾಗೇನೆ ಒಂದೋ ಎರಡೋ ಜವಾಬ್ದಾರಿಗಳು, ಹಲವಾರು ಜವಾಬ್ದಾರಿಗಳನ್ನ ಹೊತ್ತಂತವಳೆ ಈ ಹೆಣ್ಣು ಅಂತ ಹೇಳ್ಬೋದು. ಆ ಹೆಣ್ಣು ತನ್ನ ಆರೋಗ್ಯವನ್ನ ಸರಿಪಡಿಸ್ಕೊಳ್ಳೋದ್ರಲ್ಲಿ ಮಾತ್ರ ವಿಫಲ ಆಗ್ತಿದ್ದಾರೆ. ಯಾಕಂತ ಹೇಳಿದಾಗ ಜವಾಬ್ದಾರಿಗಳ ಸಂಖ್ಯೆ ಹೆಚ್ಚಾದಾಗ ಅವಳ ಆರೋಗ್ಯದ ಕಡೆ ಗಮನ ಕಡಿಮೆ ಆಗುತ್ತೆ. ಯಾಕೆ ಈಗ ಈ ಒಂದು ಕಾಲಮಾನದಲ್ಲಿ ತಗೊಳ್ತಿರ್ತಕ್ಕಂಥ ಅನೇಕ ರಾಸಾಯನಿಕಯುಕ್ತ ಮಾತ್ರೆಗಳಾಗಿರ್ಬೋದು ಅಥವಾ ಜೀವನ ಶೈಲಿಯ ವ್ಯತ್ಯಾಸಗಳಾಗಿರ್ಬೋದು ಅವರ ಆರೋಗ್ಯವನ್ನ ಸುಧಾರಿಸೋದ್ರಲ್ಲಿ ತಪ್ತಾ ಇದೆ. ಸೊ ಇಂಥ ಒಂದು ಮಹಿಳೆಯರಿಗೋಸ್ಕರನೇ ಅದ್ಭುತವಾಗಿರ್ತಕ್ಕಂಥ ಒಂದು ಸೃಷ್ಟಿಯನ್ನ ಮಾಡಿ ಒಂದು ಪ್ರಾಚೀನ ಪಾರಂಪರಿಕ ಪರ್ಯಾಯ ಚಿಕಿತ್ಸಾ ಮಾರ್ಗದಲ್ಲಿ ಹಲವಾರು ಮಹಿಳಾ ಮಣಿಗಳಿಗೆ ಉತ್ತಮವಾಗಿರ್ತಕ್ಕಂಥ ಚಿಕಿತ್ಸೆಗಳನ್ನ ಕೊಟ್ಟು ಅವರ ಒಂದು ಆರೋಗ್ಯದಲ್ಲಿ ಆಶಾಕಿರಣ ಆಗಿರ್ತಕ್ಕಂಥವ್ರು ವೈದ್ಯ ಧನ್ವಂತ್ರಿ ಖ್ಯಾತಿಯ ಡಾಕ್ಟರ್ ಲತಾ ಶೇಖರ್ ಅವರು ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತೇನೆ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ವೀಕ್ಷಕರೇ, ಹೆಣ್ಣಿನ ಬಗ್ಗೆ ಎಷ್ಟು ಮಾತಾಡಿದ್ರು ಕಡಿಮೆನೆ ಅಂತ ಅನ್ಸುತ್ತೆ. ಆದ್ರೆ ಒಂದು ಹೆಣ್ಣು ಸಂಪೂರ್ಣವಾಗಿ ಆರೋಗ್ಯವಾಗಿರ್ಬೇಕು ಅಂತ ಹೇಳಿದಾಗ, ಆಕೆ ಸ್ವಾವಲಂಬಿಯಾಗಿ ಬದುಕಬೇಕು ಅಂತ ಹೇಳಿದಾಗ ಆಕೆಗೆ ಆರೋಗ್ಯದ ಮಾರ್ಗದರ್ಶನ ತುಂಬಾ ಪ್ರಮುಖ ಪಾತ್ರ ವಹಿಸುತ್ತೆ. ಇವತ್ತು ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಹಿಳೆಯರು ಕಷ್ಟಪಡುವಂತ ಸಂದರ್ಭ ಆಗಿರ್ಬೋದು, ಋತುಚಕ್ರ ಸ್ರಾವದಲ್ಲಿ ಅಥವಾ ಅವರಿಗೆ ಬರುವಂತ ಅನೇಕ ಆರೋಗ್ಯ ಸಮಸ್ಯೆಗಳನ್ನ ಹೇಗೆ ನಿಮ್ಮ ಪ್ರಾಚೀನ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಪರಿಹಾರಗಳನ್ನ ಸಲ್ಲಿಸಬಹುದು?
ಸೊ ಗರ್ಭಕೋಶದ ಆರೋಗ್ಯನ ಚೆನ್ನಾಗಿ ಇಟ್ಕೋಬೇಕು ಅಂದ್ರೆ ಫಸ್ಟ್ ಬೇಕಾಗಿರೋದೇ ವ್ಯಾಯಾಮ. Uterus ಸ್ಟ್ರೆಂಥನಿಂಗ್ ಎಕ್ಸರ್ಸೈಸ್ ಅಂದ್ರೆ ನಮ್ಮ ಲೇಡೀಸಿಗೆ ವರ ಇದ್ದಾಗೆ ಅಂತ ಹೇಳ್ತಾರೆ. ಬದ್ಧ ಕೋಣಾಸನ, ಉಪವಿಷ್ಟ ಕೋಣಾಸನ, ಈ ತರ ಎಕ್ಸರ್ಸೈಸ್ ಮಾಡ್ತಾ ಹೋಗ್ಬೇಕು. ಆ ಎಕ್ಸರ್ಸೈಸ್ ಎಲ್ಲ ಕರೆಕ್ಟ್ ಆಗಿ ಮಾಡ್ತಾ ಹೋದ್ರೆ ಮತ್ತೆ ಕೆಲವೊಂದು ಮುದ್ರಾಗಳ ಕಾಂಬಿನೇಷನ್ ಆಗಿರ್ಬೋದು, ಪ್ರಾಣಾಯಾಮ, ಇದೆಲ್ಲ ಮಾಡ್ತಾ ಮಾಡ್ತಾ ತುಂಬಾ ಹೆಲ್ತ್ ಅನ್ನ ಅವರು ಮೇಂಟೈನ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಹಾರ್ಮೋನ್ ಮಾತ್ರೆಗಳನ್ನೆಲ್ಲ ತಗೊಂಡಾಗ ಫ್ಯೂಚರ್ ಅಲ್ಲಿ ಇನ್ಫರ್ಟಿಲಿಟಿ ಇಂಥ ಪ್ರಾಬ್ಲಮ್ ಉಂಟಾಗ್ತಾ ಹೋಗುತ್ತೆ. ಹಾಗೇನೆ ಹೀಲಿಂಗ್ ಅಲ್ಲಿ ತಗೊಂಡಾಗ ನಮ್ಮ ಹೊಟ್ಟೆ ರೀಜನಿಗೆ ಸಂಬಂಧಪಟ್ಟ ಹಾಗೆ ಮಣಿಪುರ ಸ್ವಾಧಿಷ್ಠಾನನ ತುಂಬಾ ಚೆನ್ನಾಗಿ ಇಟ್ಕೋಬೇಕು ಅಂದಾಗ ಸೊ ಅದಕ್ಕೂ ಬೇರೆ ರೀತಿಯ ಬೀಜ ಮಂತ್ರ ಇರುತ್ತೆ. ಮತ್ತೆ ಮೈಂಡ್ ಕಾಮ್ ಆಗ್ಲಿಕ್ಕೆ, ನರ್ವಸ್ ಸಿಸ್ಟಮ್ ಕಾಮ್ ಆಗ್ಲಿಕ್ಕೆ, ನಾವು ಯಾವುದು ತಪ್ಪು ಯಾವುದು ಸರಿ ಅನ್ನೋ ಒಂದು ತಿಳುವಳಿಕೆ ಹೆಚ್ಚಾಗ್ಲಿಕ್ಕೆ ಎಲ್ಲ ಅದು ಕಾರಣ ಆಗ್ತಾ ಹೋಗುತ್ತೆ.
ನಮ್ಮಲ್ಲಿರ್ತಕ್ಕಂಥ ಅನೇಕ ಆರೋಗ್ಯ ಸಮಸ್ಯೆಗಳಿಂದ ಒಂದು ಪ್ರಾಚೀನ ಪಾರಂಪರಿಕ ಪರ್ಯಾಯ ಚಿಕಿತ್ಸಾ ಮಾರ್ಗದಲ್ಲಿಯೇ ಉತ್ತರವನ್ನು ಕಂಡುಕೊಳ್ಬೇಕು ಅಂತ ಇಚ್ಛೆ ಇದ್ದವರು ಟಿವಿ ಸ್ಕ್ರೀನ್ ಕೆಳಗಡೆ ನಂಬರ್ಗಳು ಕಾಣ್ತಿರುತ್ತಲ್ವ, ಅದಕ್ಕೆ ಕರೆ ಮಾಡಿಬಿಟ್ಟು ಅದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಗಳನ್ನ ಪಡ್ಕೊಳ್ಳಿ. ಇನ್ನು ಇವತ್ತಿನ ವಿಷಯಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ವಿಷಯಗಳನ್ನು ತಿಳಿಸಿದ್ದೀರಿ. ಹಾಗಾಗಿ ನನ್ನ ಪರವಾಗಿ ಹಾಗೆ ವೀಕ್ಷಕರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದ ಡಾಕ್ಟರ್.
ನಮಸ್ತೆ.